ಹಾಯ್, ಹಲೋ, ನಮಸ್ಕಾರ. Welcome to MGM Kannadathi 's vlog. So ಇವತ್ತು ಫ್ರೈಡೇ, ಶುಕ್ರವಾರ, ಆಷಾಢದ ಕೊನೆ ವಾರ. ಸೊ ನಾವೆಲ್ಲೋ ಹೋಗ್ತಾ ಇದ್ದೀವಲ್ಲ, ಎಲ್ಲೋ ಹೋಗ್ತಾ ಇದ್ದೀವಿ? ಆಷಾಢ ಶುಕ್ರವಾರ ಅಂದ್ರೆ ನಿಮ್ಗೆಲ್ರಿಗೂ ಅರ್ಥ ಆಗಿರುತ್ತೆ. ಹೌದು, ನಾವೊಂದು ಫೇಮಸ್ ಆಗಿರುವಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇತ್ತೀಚೆಗೆ ಏನಂದರೆ, ನಾವು ರೀಲ್ಸ್ಗಳಲ್ಲಿ ನೋಡ್ತಾ ಇರ್ಬೋದು. ಏನು ನೋಡ್ತಾ ಇದ್ವಿ? ಯಾವುದೋ ಒಂದು ದೇವಿ ವಿಗ್ರಹ ಇರುತ್ತೆ, ತುಂಬ ಫೇಮಸ್ ಆಗಿದೆ, ತುಂಬ ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಏನದ್ರ ವಿಶೇಷ, ಏನಿರುತ್ತೆ, ಏನು, ಬನ್ನಿ ತಿಳ್ಕೊಳ್ಳೋಣ. ಖಂಡಿತ ಎಕ್ಸ್ಪ್ಲೈನ್ ಮಾಡೇ ಮಾಡ್ತೀನಿ. ನೋಡಿ, ನಾವೆಲ್ಲ ರೀಲ್ಸಲ್ಲಿ ನೋಡಿ ನೋಡಿ ಏನದು ಹೋಗ್ಲೇಬೇಕಲ್ಲ ಅಂತ ಹೋದ್ವಿ. ಯಪ್ಪ ಗುರು, ಅಲ್ಲೋಗಿ ನೋಡಿದ್ಮೇಲೆ ಗೊತ್ತಾಯಿತು ಏನು ಜನ ಗುರು, ಅಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇಲ್ಲ, ಅಲ್ಲಿ ಅಷ್ಟು ಜನ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ, ಏನು ಅಂತ ಖಂಡಿತ ಹೇಳ್ತೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣ್ತಿರೋಂಥ ವಿಗ್ರಹ ಕಾಟೇರಮ್ಮ ದೇವಿ ಅಂದ್ಬಿಟ್ಟು ಶ್ರೀ ಅಮ್ಮನ ಶಕ್ತಿ ಪೀಠ. ಇದು ಇರೋದೆಲ್ಲಿ ಮತ್ತು ಅಲ್ಲ ಏನಕ್ಕೆ ಜನ ಅಷ್ಟೊಂದು ಜನ ತೆಂಗಿನಕಾಯಿನೋ ಕಟ್ತಾ ಇದ್ದಾರೆ, ಯಾಕೆ ಕಟ್ತಾ ಇದ್ದಾರೆ ಅಂತಂದರೆ, ಹೌದು, ಇಲ್ಲಿ ಅದೊಂದು ಹರಕೆ. ನೀವೇನಾದರೂ ಅಂದ್ಕೊಂಡಿದ್ದ ಕೆಲಸ ಆಗಬೇಕು ಅಂದರೆ 9 ವಾರ ಬಂದು ತೆಂಗಿನಕಾಯಿನ ಕಟ್ಟಿದ್ರೆ ಆ ಕೆಲಸ ಆಗೇ ಆಗುತ್ತೆ ಅನ್ನೋದು ಅಲ್ಲಿನ ಜನರ ನಂಬಿಕೆ. ನೋಡಿ, ಒಂದು ಕಂಬನೂ ಬಿಟ್ಟಿಲ್ಲ. ಮತ್ತು ಇದಿರೋದು ಇನ್ನೊಂದು ಫೇಮಸ್ ವಿಚಾರ ಏನಂದರೆ, ಇದಿರೋದು ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಇಲ್ಲಿದೆ. ಕಂಬಳಿಪುರ ಮತ್ತು ಕೆಂಪಾಪುರ ಎರಡೂ ಗ್ರಾಮಗಳನ್ನ ಸೇರಿಕೊಂಡು ಮತ್ತು ಜೋಡಿ ಆಲದ ಮರ ಇರುವಂಥ ಫೇಮಸ್ ದೇವಸ್ಥಾನನೇ ಕಾಟೇರಮ್ಮ ದೇವಿ. ನೀವಿಲ್ಲಿ ನೋಡ್ತಿರ್ಬೋದು, ದೇವರು ಉಗ್ರ ರೂಪವನ್ನು ತಗೊಂಡಿದ್ದಾರೆ. ಸೊ ಇಲ್ಲಿ ತುಂಬ ಜನ ಹರಕೆ ಮಾಡ್ಕೊಳ್ತಾರೆ. ಮತ್ತು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಹೋಮ ಹವನ ನಡೆಯುತ್ತೆ. ಮತ್ತು ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು, ಗರ್ಭಗುಡಿಯ ಹಿಂಭಾಗದಲ್ಲಿ ಏನು ಮಾಡ್ತಾರೆ, ಜನ ಏನಾದರೂ ಅಂದ್ಕೊಂಡು 1 ರೂಪಾಯಿ ಕಾಯಿನ್ನ ಅಂಟಿಸ್ತಾರೆ. ಅದು ತುಂಬ ಟೈಮ್ ಇದ್ದರೆ ಆ ಕೆಲಸ ಆಗುತ್ತೆ ಅನ್ನೋದು ಅವ್ರ ನಂಬಿಕೆ. ಮತ್ತು ಅಮಾವಾಸ್ಯೆ ಪೌರ್ಣಮಿನಲ್ಲಿ ಹೋಮ ಎಲ್ಲ ಮಾಡ್ತಾರೆ. ಅದೇನಂದರೆ ಇಲ್ಲಿನ ವಿಶೇಷ ಅಂದರೆ, ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪನೂ ಕೂಡ ಘಾಟ್ ಬರಲ್ಲ. ಇದು ತುಂಬ ವಿಶೇಷ. ಮತ್ತು ಪ್ರತಿ ಅದೇ ಹೇಳಿದ್ನಲ್ಲ, ಅಮಾವಾಸ್ಯೆ ಪೌರ್ಣಮಿ ಅಥವಾ ಶುಕ್ರವಾರ ಈ ರೀತಿಯಲ್ಲಿ ದೇವ್ರನ್ನ ಮೆರವಣಿಗೆ ಕೂಡ ಹೊರಡಿಸ್ತಾರೆ. ದೊಡ್ಡ ಜಾತ್ರೆ ಥರನೇ ಸೆಲೆಬ್ರೇಟ್ ಮಾಡ್ತಾರೆ. ನಿಮಗೂ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಆಗಬೇಕು ಅಂತಂದರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಇದಿರೋದು ಹೊಸಕೋಟೆ, ಸೂಲಿಬೆಲೆ ಹೋಬಳಿ, ಕಂಬಳಿಪುರ ಮತ್ತು ಕೆಂಪಾಪುರ ಎರಡೂ ಗ್ರಾಮ ಸೇರಿಕೊಂಡಾಗಿರುವಂಥದ್ದು. ಮತ್ತು ಜೋಡಿ ಆಲದ ಮರ ಅಂತಲೇ ತುಂಬ ಪ್ರಸಿದ್ಧಿಯಾಗಿದೆ. Thank you. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.